ನಮಸ್ತೆ ಎಲ್ಲರಿಗೂ. ನಮ್ಮ ಮನೆಯಲ್ಲಿ ಗೌರಿ ಗಣೇಶ ಹಬ್ಬ ಯಾವ ರೀತಿ ಆಗಿದೆ ಅನ್ಕಂದೇಳಿ ನೋಡ್ಕೊಂಬಂದ್ಬಿಡೋಣ ಬನ್ನಿ. ಎಲ್ಲರ ಮನೆಯಲ್ಲೂ ಗೌರಿ ಗಣೇಶ ಹಬ್ಬದ ಸಂಭ್ರಮ ಸಡಗರ ಮನೆ ಮಾತಾಗಿರುತ್ತೆ. ಬನ್ನಿ, ಮೊದಲನೇದು ರಂಗೋಲಿಯಿಂದ ಸ್ಟಾರ್ಟ್ ಮಾಡಿಬಿಡೋಣ. ಈಗ ಗೌರಿಯನ್ನು ತೆಗೆದುಕೊಂಡು ಬರಕ್ಕೆ ಹೋಗಿದ್ರು ಇವರು. ಅತ್ತಿಗೆ ನಾದ್ನಿ ಗೌರಿಯನ್ನು ಸ್ವಾಗತ ಮಾಡಲಿಕ್ಕೆ ನೀರು ಮತ್ತು ಕಳಶ ಹಿಡ್ಕೊಂಡು ರೆಡಿಯಾಗಿದ್ದರು. ಗೌರಿ ತಂದವರಿಗೆ ಕಾಲು ನೀರು ಹಾಕಿ ಕಳಶ ಬೆಳಗಿ ಊದ್ಬತ್ತಿ ಬೆಳಗಿ ಗೌರಿನ ಒಳಗೆ ಕರ್ಕೊಂಡು ಬಂದರು ಕಳಸದ ಸಮೇತ. ನೋಡಿ, ಗೌರಮ್ಮನ ನಾವು ಒಳಗೆ ಕರ್ಕೊಂಬರ್ತೀವಿ. ಫಸ್ಟು ಗೌರಮ್ಮನ ತಗೊಂಬಂದು ಬಿಡ್ತೀವಿ ನಾವು. ಗೌರಮ್ಮನ ತಗೊಂಬಂದು ಇಟ್ಟು ಒಂದು ಸ್ವಲ್ಪ ಹೊತ್ತು ಆದಮೇಲೆ ನಾವು ಇಲ್ಚಪ್ಪನ ತರೋದು. ನಮ್ಮ ಮನೇಲಿ ಗಣೇಶ ಥರ ಪದ್ಧತಿ ಇಲ್ಲ, ಇಲ್ಚಪ್ಪ ತರೋದು. ನಾನು ಆಲ್ರೆಡಿ ಒಂದು ಕಡೆಗೆ ಅನ್ನಕ್ಕೆ, ಒಂದು ಕಡೆ ಪಲ್ಯಕ್ಕೆ ಎಲ್ಲ ರೆಡಿ ಮಾಡ್ತಾ ಇದ್ದೆ. ಯಾಕಂದರೆ ಒಂದೇ ಥರ ಕೆ ಒಂದೇ ಒಬ್ಬೊಬ್ಬರೇ ಒಂದೊಂದು ಕೆಲಸ ಮಾಡಿದೆ ಅಂದರೆ ಬೇಗ ಮುಗಿಯುತ್ತಲ್ಲ, ಅದಕ್ಕೆ. ನೋಡಿ, ಈಗ ಪಲ್ಯ ರೆಡಿ ಆಗ್ತಾ ಇದೆ. ನಾನು ಆಮೇಲೆ ಕೋಸಂಬರಿಗೆ ತುರಿತಾ ಇದ್ದೆ. ಸ್ವಲ್ಪ ವಯಸ್ಸಾದವ್ರಿಗೂ ತಿನ್ಲಿಕ್ಕೆ ಅನುಕೂಲ ಆಗುತ್ತೆ ಅಂದ್ಕೊಂಡು ಹೇಳಿ ಕೊಚ್ಚಲಿಲ್ಲ ನಾನು. ಸೌತೆಕಾಯಿನ ತುರಿತಾ ಇದ್ದೆ. ತಿಂಡಿ ಮಾಡಬೇಕು ಅಂತ ರೆಡಿ ಮಾಡ್ಕೊಂಡಿದ್ವಿ. ತಿಂಡಿ ಬೇಡ, ಪಾರ್ಸಲ್ ತರ್ತೀವಿ ಅಂದರು. ಪಾರ್ಸಲ್ ನೋಡಿ <clears throat> ಶಾವಿಗೆ ಮತ್ತು ಚಟ್ನಿ ತೊಗೊಂಬಂದಿದ್ದಾರೆ ಹೋಟ್ಲಲ್ಲಿ. ಎಲ್ಲ ಒಂದು ಬೌಲಿಗೆ ತೆಗೆದು ಎಲ್ರಿಗೂ ಹಾಕ್ಕೊಡ್ತಾ ಇದ್ದೀನಿ ನೋಡಿ. ನಾನೇ ಹಾಕ್ಕೊಟ್ಟೆ ಎಲ್ರಿಗೂ. ಚಟ್ನಿ ಮತ್ತು ಶಾವಿಗೆ ಪೇಪರ್ ಪ್ಲೇಟ್ಸ್ ತಗೊಂಬಂದಿದ್ವಿ, ಎಲ್ಲ ಅದರಲ್ಲೇ ಹಾಕಿದ್ವಿ. ಬರೀ ಪಾತ್ರೆ ತೊಳೆದೇ ಆಗುತ್ತೆ ಅಂದ್ಕೊಂಡೇಳಿ ಪೇಪರ್ ಪ್ಲೇಟ್ಸಲ್ಲಿ ನಾವು ಶಾವಿಗೆ ಮತ್ತು ಚಟ್ನಿನ ಬೆಳಗಿನ ಟಿಫನ್ನು ಎಲ್ಲರೂ ತಿಂತಾ ಇದ್ದಾರೆ ನೋಡಿ. ನೆಕ್ಸ್ಟ್ ಏನಪ್ಪ ಅಂತಂದರೆ ನೋಡಿ, ನಾನು ಅನ್ನಕ್ಕೆ ಬ ಪಲ್ಯಕ್ಕೆ ಇಟ್ಟಿದ್ದೆ ಆಲ್ರೆಡಿ. ಪಲ್ಯ ಆಯಿತು, ಅನ್ನ ಕುದಿಲಿಕತ್ತಿದೆ. ಪಲ್ಯ ರೆಡಿಯಾಗಿ ತೋರಿಸ್ತಾ ಇದ್ದೀನಿ. ಹಾಗೆ ಹೋಳ್ಗೆ ಕಟ್ಟಿನ ಸಾರು ಇಲ್ಲಿ ನೋಡಿ. ಇನ್ನೂ ಯಾರ್ದು ತಿನ್ನೋದು ಮುಗ್ದಿರಲಿಲ್ಲ, ಇನ್ನೂ ಸ್ವಲ್ಪ ಸ್ವಲ್ಪ ನಿಧಾನವಾಗಿ ತಿಂತಾನೇ ಇದ್ರು ಅವರು. ನಾನು ಅಷ್ಟೊತ್ತಿಗೆ ಒಳಗಡೆ ಅಷ್ಟು ಕೆಲಸ ಆಯಿತು, ಅನ್ನ ಪಲ್ಯ ಸಾರೆಲ್ಲ ಕುದಿಲಿಕತ್ತಿತ್ತು ನೋಡಿ. ಸೂಪರ್ ಅಂತೆ. ಹೋಟ್ಲನ್ನು ತೊಗೊಂಬಂದಿದ್ದೆಲ್ಲ ಸೂಪರು ಸೂಪರ್ ಅಲ್ವಾ? ಹೋಟ್ಲನ್ನು ತೊಗೊಂಬಂದು ಯಾವುದೇ ಆಗಲಿ ಸೂಪರ್. ಓಕೆ ನೋಡಿ, ಈಗ ನಮ್ಮ ಮನೆಗೆ ಇಲಿಯಪ್ಪ ಬಂದ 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 ಇಲಿಯಪ್ಪ ಬಂದ. ನಮ್ಮ ಮನೆಯಲ್ಲಿ ಗಣೇಶನ ಥರ ಪದ್ಧತಿ ಇಲ್ಲದ ಮೇಲೆ ಅದಕ್ಕೆ ನಾವೇನು ಮಾಡಬೇಕು, ಹಿರಿಯರು ಏನು ನಡ್ಸ್ಕೊಂಬಂದಿದ್ದಾರೆ ಅದನ್ನೇ ನಡೆಸ್ಬೇಕು. ಆ ಇಲಿಯಪ್ಪ ತಂದವ್ರಿಗೂ ಅಷ್ಟೇ ಖಾಲಿ ನೀರು ಹಾಕಿ, ಮತ್ತು ನಾವು ಎಲ್ರಿಗೂ ಯಾರ ಜೊತೆಗೆ ಹೋಗಿರ್ತಾರೆ ಎಲ್ರಿಗೂ ಖಾಲಿ ನೀರು ಹಾಕಿ ಕಳಸ ಪೂ ಇದನ್ನು ಇಲಿಯಪ್ಪನ ಪೂಜೆ ಮಾಡಿಕೊಂಡು ಇಲಿಯಪ್ಪನ ಒಳಗೆ ಕರ್ಕೊಂಡು ಹೋಗ್ತಾ ಇದ್ವಿ ನೋಡಿ. ಆಗಲೇ ನಮ್ಮ ಚರಿತೆಗೆ ಶುರುವಾಗಿತ್ತು ತರಲೆ. ಈ ನಡಿವಂತ್ರಕ್ಕೂ ಹಬ್ಬ ಅಂತ ಗೊತ್ತೇ ಇರಲ್ಲ. ನಮ್ಮ ಚರಿತೆಗೆ ಅಳ್ತಾನೇ ಇರ್ತಾನೆ, ಅದೇನು ಅಂತ ಗೊತ್ತಿಲ್ಲ. ನೋಡಿ, ಇಲ್ಚಪ್ಪಗೆ ಪೂಜೆ ಮಾಡ್ತಾ ಇದ್ದಾರೆ ಕಳಸದ ಸಮೇತ. ಈಗ ಒಳಗಡೆ ಬರ್ತಾ ಇದ್ದೀವಿ ನೋಡಿ. ಇಲಿಯಪ್ಪನ ಕರ್ಕೊಂಬಂದು ಅವನ ಕೈಗೆ ಒಂದು ತಟ್ಟೆ ಒಂದು ದೊಡ್ಡ ಸ್ಪೂನ್ ಕೊಟ್ಬಿಟ್ಟಿದ್ವಿ, ಜೋರ ಬಾರಿಸ್ಕೊಳ್ಳಪ್ಪ ಅಂದ್ಕೊಂಡು. ಬಂದ ಬಂದ ಇಲಿಯಪ್ಪ ಬಂದ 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 ಇಲಿಯಪ್ಪ ಬಂದ. ಹೇಗಿತ್ತು ನೋಡಿ ಇಲಿಯಪ್ಪ ಬಂದಿದ್ದು. ಪೂಜಿಸುವೆನೆ ಗೌರಿ ಶಾರದೆಯ ಪಾರ್ವತಿಯ ಪರಮ ಪಾವನೆಯ, ಪೂಜಿಸುವೆನೆ ಗೌರಿ ಶಾರದೆಯ ಪಾರ್ವತಿಯ ಪರಮ ಪಾವನೆಯ, ಇಟ್ಟ ಗಾಜಿನ ಬಳೆ ಕಟ್ಟಿದ ಕರಿಮಣಿ, ಇಟ್ಟ ಗಾಜಿನ ಬಳೆ ಕಟ್ಟಿದ ಕರಿಮಣಿ, ಬೊಟ್ಟು ಕುಂಕುಮವ ಕೊಡು ಎಂದು ಬೇಡುವೆನು ಸೆರಗ ಒಡ್ಡುವೆನು. ಬೊಟ್ಟು ಕುಂಕುಮವ ಕೊಡು ಎಂದು ಬೇಡುವೆನು ಸೆರಗ ಒಡ್ಡುವೆನು. ಪೂಜಿಸುವೆನೆ ಗೌರಿ ಶಾರದೆಯ ಪಾರ್ವತಿಯ ಪರಮ ಪಾವನೆಯ. ಹಾಗೆ ಇದು ಸಾಯಂಕಾಲದ ಡೆಕೋರೇಷನ್ನು. ಆಲ್ರೆಡಿ ಒಂದು ಮಣೆ ಹಾಕಿ ರಂಗೋಲಿ ಹಾಕಿ ಗೌರಮ್ಮ ಮತ್ತು ಇಲಿಯಪ್ಪನ ನಾವು ಜಗಲಿಯಿಂದ ಆ ದೇವರ ಒಂದು ಕಟ್ಟೆಯಿಂದ ಕೆಳಗಿಳಿಸಿದ್ವಿ ನೋಡಿ. ಕಳಿಸ್ಬೇಕಾಗಿತ್ತಲ್ಲ ಆಲ್ರೆಡಿ, ಅದಕ್ಕೆ ಪ್ರತಿ ಸಲನೂ ಹೊರಗಡೆ ಹೋಗೇ ಬಿಡ್ತಾ ಇದ್ರು. ಈ ಸಲ ನಾವು ದೊಡ್ಡ ಡಿಶ್ ಒಳಗೆ ನೀರು ಬಿಟ್ಟು ಸುತ್ತಲಕ್ಕೂ ರಂಗೋಲಿ ಹಾಕಿ ಮನೆಯಲ್ಲೇ ಬಿಡೋ ವ್ಯವಸ್ಥೆನ ಮಾಡಿಬಿಟ್ಟಿದ್ದೆ ನೋಡಿ. ಯಾಕಂದ್ರೆ ನಾನು ಬರ್ತೀನಿ ನಾನು ಬರ್ತೀನಿ ಜೊತೆಗೆ ಹುಡುಗರದು, ಅದಕ್ಕೆ ಬೇಡ ಅಂತಂದೇಳಿ ಮನೆಯಲ್ಲೇ ವ್ಯವಸ್ಥೆ ಮಾಡಿದ್ದೀವಿ. ಈಗ ಈ ಮಕ್ಕಳೆಲ್ಲ ಹಾಡು ಹೇಳ್ತೀವಿ ಅಂದರು ನೋಡಿ, ಹಾಡು ಶುರು ಮಾಡ್ತಾ ಇದ್ದಾರೆ ಈಗ.
ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗಣಶರೀರಾಯ ಗುಣಮಂಡಿತಾಯ ಗುಣೇಶಾಯ ಧೀಮಹಿ ಗುಣಾಧೀಶಾಯ ಗುಣಾಧೀಶಾಯ ಗುಣಪ್ರವೇಶಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ.
ನೋಡಕ್ಕೆ ಸಣ್ಣಕ್ಕೆ ಹೆಂಗಾಯ್ತು ವರ್ಷ ನೋಡಿ. ಹಾಡು ಹೇಳೋ ಸಂಭ್ರಮ ಮುಗೀತು. ಈಗ ನಾವು ಇಲ್ಚಪ್ಪ ಮತ್ತು <clears throat> ಗೌರಮ್ಮನನ್ನು ಆ ನೀರಿನಲ್ಲಿ ಬಿಡ್ಲಿಕ್ಕೆ ಅಂತಂದೇಳಿ ಗ ಜಗಲಿಯಿಂದ ಏನು ಪೂಜೆ ಮಾಡಿದ್ವೆಲ್ಲ ತೊಗೊಂಡು ಬರ್ತಾ ಇದ್ದೀವಿ ನೋಡಿ. ಗೌರಮ್ಮನ ಹಿಡ್ಕೊಂಡಿದ್ದಾರೆ ಒಬ್ಬರು, ಒಬ್ಬರು ಇಲ್ಚಪ್ಪನ ಹಿಡ್ಕೊಂಡಿದ್ದಾರೆ. ಇನ್ನು ನಮ್ಮ ನೀರಜ್ ಗಂಟೆ ಬಾರಿಸ್ತಾ ಇದ್ದಾನೆ, ನಮ್ಮ ಚರಿತ್ ತಟ್ಟೆ ಬಾರಿಸ್ತಾ ಇದ್ದಾನೆ. ಮಕ್ಕಳೆಲ್ಲ ತಲೆಗೆ ಕೇಸರಿ ಬಟ್ಟೆ ಕಟ್ಕೊಂಡಿದ್ದಾರೆ. ನೋಡಲಿಕ್ಕೆ ಒಂದು ಚಂದ. ಏನೇ ಅಂದ್ರೂ ಹಬ್ಬದಲ್ಲಿ ಚೆನ್ನಾಗಿರ್ಬೇಕು ನೋಡಿ. ಇದು ನೀರಲ್ಲೇ ಗೌರಮ್ಮನ ಬಿಟ್ವಿ ಮೊದಲು, ಅದು ವಿಡಿಯೋ ಹೋಗಿದೆ. ಅವನಿಗೆ ಕನ್ಫ್ಯೂಸ್ ಆಯಿತು ಯಾವ ರೀತಿ ಬಿಡೋದಂತ. ಇದೇ ಫಸ್ಟ್ ನಾವು ಮನೆ ಮುಂದೆ ಮಾಡ್ತಾ ಇರೋದು ನೋಡಿ. ಮೂರು ಸಲ ಮುಣುಗಿಸಿ ಮೂರನೇ ಸಲ ಬಿಟ್ಬಿಡಪ್ಪ ಅದ್ರಲ್ಲಿ ಅಂತ ಹೇಳ್ಕೊಟ್ವಿ, ಅದೇ ರೀತಿ ಮಾಡಿದ. ಬನ್ನಿ ಸ್ನೇಹಿತರೆ, ಇಲ್ಚಪ್ಪನ ಮುಣು ಮುಗೀತು. ಈಗ ಖಾರ ಮಂಡಕ್ಕಿ ಕೊಡೋ ಸಮಯ. ಎಲ್ರಿಗೂ ಖಾರ ಮಂಡಕ್ಕಿನ ನಾನು ರೆಡಿ ಮಾಡಿ ಮಾಡಿ ಕೊಡ್ತಾ ಇದ್ದೆ. ನಮ್ಮ ಚರಿತು ಎಲ್ರಿಗೂ ಒಂದು ಪಟ್ನ ಕಟ್ಬಿಟ್ಟಿದ್ವಿ, ಎಲ್ಲರೂ ಪಟ್ನ ಅಂತ ಕರಿತೀವಿ ನಾವು ಇದಕ್ಕಿಲ್ಲಿ. ಅದಕ್ಕೆಲ್ಲರಿಗೂ ನಾನು ಹಾಕಿ ಕೊಟ್ಟೆ, ಅವನೆಲ್ರಿಗೂ ಕೊಟ್ಟ. ಅವನಿಗೆ ಕೆಲಸ ಕೊಟ್ಟಿದ್ದಕ್ಕೆ ಅವನದು ಅಳು ಎಲ್ಲ ಹೋಯ್ತು, ಇಲ್ಲಾಂದ್ರೆ ಹಠ ಮಾಡ್ತಾ ಇದ್ದ ಅವನು. ನೋಡಿ ಸ್ನೇಹಿತರೆ, <clears throat> ನನ್ನ ವಿಡಿಯೋ ಹೇಗೆ ಬಂದಿದೆ ಅಂತಂದೇಳಿ ದಯವಿಟ್ಟು ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂದ್ಕೊತೀನಿ. ಇಷ್ಟವಾದ ತಕ್ಷಣ ದಯವಿಟ್ಟು ಎಲ್ಲರೂ ಲೈಕು ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಧನ್ಯವಾದಗಳು. ಮೊದಲನೇ ಬಾರಿಗೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆಗಿ.